MLA ಸಾಹೇಬ್ರಿಗೆ ಸಂಬಂಧ ಇಲ್ಲ, ಯಾರಿಗೆ ಸಂಬಂಧ ಇಲ್ಲ. ಏನು ಒಟ್ಟು ನಮ್ಮ ಕಡೆ ಯಾರು ತಿರುಗಿ ನೋಡಂಗಿಲ್ಲ, ನಮ್ಮ ಕೆಲಸ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ನಮ್ಮ ಈಗ ನಮ್ಗೆ ಅಡ್ಡಾಡಕ್ ಆಗಲ್ತು. ಶಾಲೆ ಅಲ್ಲಿ ಸ್ಕೂಲ್ ಐತಿ, ಸ್ಕೂಲಿಗೆ ಟೀಚರ್ಸ್ ಬರೋವಲ್ರು, ಮಕ್ಕಳು ಸ್ಕೂಲಿಗೆ ಹೋಗಕ್ ಆಗವಲ್ತು. ನಮ್ಮ ಪರಿಸ್ಥಿತಿ ಅಂತೂ ಬಗನ್ ಯಾರಿಗಾರ ಟೈಮ್ ತಪ್ಪಿ ಏನಾನ ಹುಷಾರು ತಪ್ಪಿ ಅಂದ್ರ ಅಲ್ಲಿಂದ ಇಲ್ಲಿ RH ನಂಬರಿಗೆ ಬರತ್ಲೇ ಸಾಯ ಪೊಸಿಷನ್ ಐತಿ. ಜೀವ ಉಳ್ಸಕ್ಕಾಗಂಗಿಲ್ಲ ಅಂತ ಪರಿ ದಾರಿ ನಮ್ಮವಾಗ್ಯಾವ. ಇದನ್ನ ಏನೈತಲ್ಲ, ಇಮಿಡಿಯೇಟ್ ಆಗಿ ನಮ್ಗೆ ಅದನ್ನ ಪರಿಹಾರ ಮಾಡಿಕೊಡ್ಬೇಕು. ಇಲ್ಲಾಂದ್ರ ನಾವು ಮಾಡಿಲ್ಲಪ್ಪ ಅಂದ್ರೆ ನಾವು ಮತ್ತೆ ಮತ್ತೆ ಬೇರೆ ಹೋರಾಟ ಮಾಡ್ಬೇಕಾಗತ್ತ. ನಾವೆಲ್ಲರೂ ಮತ್ತೆ ಎಲ್ಲರೂ ಬಂದ್ ಕೈಸಿ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ಲಾರ್ದಂಗ ನೀವು ಅರ್ಥ ಮಾಡ್ಕೊಂಡು ಜನರದು ಎಲ್ಲ ಸಮಸ್ಯೆಗಳನ್ನು ತಿಳ್ಕೊಂಡು ಕೆಲಸ ಮಾಡಿಕೊಡ್ತಾರಂತ ನಾವು ವಿಶ್ವಾಸ ಇಟ್ಕೊಂಡು ಇದು ಮಾಡಕತ್ತೀವಿ. ನಮ್ಮ ವಿಶ್ವಾಸಕ್ಕೆ ನೀವು ಬೆಲೆ ಕೊಡ್ಬೇಕು ಅಷ್ಟೇ.
ಚೇಂಜ್ ಆಗಿಬಿಟ್ಟವ, ಯಾ ನೀರೇ ಬರಲ್ಲ ನಮ್ಗೆ. ಅದು ಏನು ಮಾಪ್ನ್ಯಾಗ ಯಾವ ಪೈಪ್ ಅದಾವ ಆ ಪೈಪ್ ಮಾಡಿಸ್ಕೊಡ್ರಿ, ನಮ್ಗೆ ತೆಳಗೆ ಸ್ವಲ್ಪ ನೀರು ಸಿಗ್ತಾವ. ಅವ್ರು ಏನು ಕಡಿಮೆ ಹಾಕೋಣಂಗಿಲ್ಲ, ಹೆಚ್ಚಲ್ಲ. ಮಾಪ್ನ್ಯಾಗ ಏನದವ ಆ ಪೈಪ್ ಹಾಕಿ ನೀರು ಕೆಳಗೆ ಬಿಡುಗಡೆ ಮಾಡಿದ್ರ ಎಲ್ಲರಿಗೂ ಸಿಗ್ತಾವ. ಅದು ಈಗ ಫೂಟ್ ಇದ್ದಿದ್ದು 1.5 ಫೂಟ್ ಹಾಕ್ಯಾರ, 1.5 ಫೂಟ್ ಇದ್ದಿದ್ದು 2 ಫೂಟ್ ಹಾಕ್ಯಾರ, ನೀರೇ ಬರಲ್ಲ ಗೇಟ್. ಅದ್ರ ಈಗ ನೀರು ಬಂದ್ರಪ್ಪ ಎಲ್ಲರಿಗೂ ಸವನಾಗಿ ಹೋದ್ರ, ಇಲ್ಲಕ ಪೂರ್ತಿ ಬಂದ್ ಮಾಡಿಬಿಡ್ರಿ ಮ್ಯಾಗ, ಯಾರಿಗೂ ಬೇಡ ನೀರು, ಖಾಲಿ ಬೇಡ, ಅಷ್ಟು ಮಾಡಿಬಿಡ್ರಿ. ಬಡ್ದ ಅರಿಗೆ ಮರ್ಲಿದ್ದ ದಾರಿ ನೋಡಿದ್ರೆ ಎಷ್ಟು ಮಟ್ಟ ತೆಗ್ ಬಿದ್ದಾವ. ಟಿಪ್ಪರ್ ಹೋಗ್ತಾವ, ಯಾ ಟಿಪ್ಪರ್ ನೀರು ಸಿಡಿದ್ರ ರಾಡಿಗೆ ಈಗ ಬರಕತ್ತೆ ನೋಡು, ಹೆಂಗ ರಾಡಿ ಸಿಡಿದ್ರೆ ಯಾವ ರೀತಿ ನೀರು ರಾಡಿ, ಮಳೆ ರಾಡಿ ಟಿಪ್ಪರಿನ ಗಾಳಿ ಬಿತ್ತಂದ್ರ ಗಬಕ್ಕನ ನೀರು ಬಿದ್ದಾವ, ಮನುಷ್ಯರೆಲ್ಲ ರಾಡಿ ಮುಗಿಸ್ಕೊಂಬರ್ತಾರೆ.
ದಯವಿಟ್ಟು ಎಲ್ಲರೂ ಆಫೀಸರ್
ಬಂದವ್ರು ಹೋರಿ.
ಬಿದ್ದು ಸತ್ರ ಯಾವನ ದವಾಖಾನೆ ಡಾಕ್ಟರ್ ಬರಲ್ಲ, ಹಂಗಾಗಿರ್ಬೇಕು.
ಟಿಪ್ಪರ್ನವ್ರಿಗೆ ಹೇಳಿದ್ರ ಏನಂತಾರ ಅವ್ರು? ಟ್ಯಾಕ್ಸ್ ಕಟ್ತೀವಿ, ಏನ್ ನಿಮ್ ಮುಲಾಜ್ ಏನು ಅಂತಾರೆ. ಟಿಪ್ಪರ್ನವ್ರಿಗೆ ಹೆಂಗ್ ಕವರ್ ಮಾಡ್ತಾರೆ? ಈ ದಾರಿ ತಡೆಯಂಗಿಲ್ಲ, ಎಲ್ಲ ಎಷ್ಟು ಮಾಡಿ ತೆಗ್ಗದ. ಅದ್ರ ಹೋಗಿ ಬಿದ್ದೀವಿ ಅಂದ್ರೆ ಮತ್ತೆ ಏನು ಒಳ್ಳೆ ಎದ್ದಳಕ್ ಆಗಲ್ಲ. ಆ ನಮೂನೆ.
ಬೇಡ ಅಂದ್ರೆ ಏ ನಾವು ಟ್ಯಾಕ್ಸಿ ಕಟ್ಟಿ ನಾವು ಎಲ್ಲಿಗೆ ಹೋಗ್ತೀವಿ ಅಂತಾರೆ ಟಿಪ್ಪರ್ನವರು.